ಹೋಗಲ್ಲ.
ಯಾರ ಮುಂದೆ ಮಾತಾಡಿದಾಗ ನಮ್ಮ ಮುಂದೆ ಮಾತಾಡಬೇಡ್ರಿ. ಅದಕ್ಕೆ ಹೇಳ ಸಿದ್ಧಲಿಂಗ ಕವಿಯವನ ಮಾತ.
ಏನ್ ಹೇಳ ಸಿದ್ಧಲಿಂಗ ಕವಿ?
ನಾಗೂರ ಲಕ್ಷ್ಮಣ ಕವಿಯ ಮಾಡಿ ಕಡಕ ಬಿಚ್ಚಿ ಹಾಲು ಮತದ ತೊಡಕ.
ತೊಡಕ.
ನಾಗೂರ ಲಕ್ಷ್ಮಣ ಕವಿಯ ಮಾಡಿ ಕಡಕ ಬಿಚ್ಚಿ ಹಾಲು ಮತದ ತೊಡಕ. ಸಣ್ಣ ದೊಡ್ಡವರಿಗೆ ಸಾರಿ ಹೇಳ್ತಿದ್ವು.
ಹಾ.
ತೂತ ಬಿದ್ದಂಗ ತುಂಬಿದ ಕೊಡಕ ಎತ್ತಿನ ಜೋಡಿ ತನ್ನ ಕತ್ತಿಗೆ ಕುಡಿಸಿರಲು ಹೊತ್ತು ಮುಳುಗತನ ಲದ್ದೆ ಬೀಳೋದು ಕಡಕ. ಹಾಲು ಮತದಾಗ ಸಿದ್ದು ಮಾಸ್ತರ್ ನನ್ನಟ್ಟಿ ಶಾಲೆ ಯಾರಿಲ್ಲ ಹಾರಿಸಬೇಡ ಹಡಕ.
ಎಡಕ.
ಹಡಕ ಹಾರಿಸೋರಿಗೆ ತರಬೇಕೆ ಕೇಳಬೇಕಂತ ಶಿವರಾಯ ಮಾಸ್ತರ್ ಗೊಬ್ಬರವಾಡಿ ಒಳಗೆ ತಯಾರು ಏನಾರ ಇದಕ್ಕ. ಅದಕ್ಕೆ ನಾಗವಣ್ಣ,
ಏನೈತ್ರಿ?
ಈ ಕಲ್ಯಾಣ ಕರ್ನಾಟಕದಲ್ಲಿ ಬರುವ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ
ಹೌದು ಹೌದು.
ಸುಕ್ಷೇತ್ರ, ಪುಣ್ಯ ಕ್ಷೇತ್ರ, ಪಾವನ ಕ್ಷೇತ್ರ ಎನಿಸಿರ್ತಕ್ಕಂಥ ಹಿತ್ತಲ ಶಿರೂರ ಗ್ರಾಮದಲ್ಲಿ ಕೂಡಿರುವಂತ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ,
ಹಾ ಹಾ. ಏನ್ ಮಾಡ್ಬೇಕಂತೀರಿ ಎರಡನೇ ಸಂದಿಂದ?
ಮೇಲಾಗಿ ನಮ್ಮ ಜೋಡಿ ಹಾಡಲಿಕ್ಕೆ ಬಂದಿರತಕ್ಕಂತ ಪಂಡಿತರಿಗೆ
ಹೌದಾ ಪಂಡಿತರಿಗೆ?
ಎರಡನೆಯ ಸಂದಿನ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಅದಕ್ಕೆ ನಾಗವಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗ್ ಹೇಳ್ತಾರಲ್ಲ,
ಹೌದಾ? ಏನ್ ಹೇಳ್ತಾರೆ ಜ್ಞಾನಿ?
ಬಡತನಕ ಉಣುವ ಚಿಂತೆ, ಉಣುವುದಾದ್ರೆ ಇಡುವ ಚಿಂತೆ, ಇಟ್ಟಾದ್ಮೇಲೆ ಹೆಂಡರ ಚಿಂತೆ, ಹೆಂಡರಾದ್ಮೇಲೆ ಮಕ್ಕಳ ಚಿಂತೆ, ಮಕ್ಕಳಾದ ಮೇಲೆ ಬದುಕಿನ ಚಿಂತೆ, ಬದುಕಾದ ಮೇಲೆ ಕೇಡಿನ ಚಿಂತೆ, ಇಂಥ ಹಲವು ಚಿಂತಿ ಒಳಗಿದ್ದೋರನ್ನ ಕಂಡೆ, ಶಿವನ ಚಿಂತಿ ಒಳಗಿದ್ದೋರನ್ನ ಕಾಣೆ ನಂದ ಅಂಬಿಗರ ಚೋಡೆ ಮುತ್ಯ.
ಹೌದಾ? ಹೌದು ಹೌದು. ಹೌದು ಹೌದು, ಹೇಳ್ಯಾರಿಪ್ಪ ಹೇಳ್ಯಾರ.
ಇದೇ ಮಾತಿನ ಯಾಕೆ ಹೇಳ್ಬೇಕಾಗ್ಯದ ನಾಗವಣ್ಣ?
ಯಾಕ್ರಿ?
ನಾವಾಲಿ ನೀವಾಲಿ ಅಂಡಜಿ ಇಪ್ಪತ್ತೊಂದು ಲಕ್ಷ, ಪಿಂಡಜಿ ಇಪ್ಪತ್ತೊಂದು ಲಕ್ಷ, ಜಲಜಿ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಹಿಂಗೆಲ್ಲಾ ತಿರುಗಾಡಿ ಮಾನವ ಜನ್ಮಕ್ಕ, ಅರಿವಿನ ಜನ್ಮಕ್ಕ ಹುಟ್ಟಿ ಬಂದಿದಪ್ಪ ಅಂತ ಕೇಳಿದ್ರ, ಈ ಮಾನವ ಜನ್ಮಕ್ಕ ಭಗವಂತ ಒಂದು ವಿಶೇಷವಾಗಿರ್ತಕ್ಕಂಥ ಜ್ಞಾನ ಕೊಟ್ಟನ ನಾಗವಣ್ಣ.
ಲಕ್ಷ. ಹೌದು. ಏನು ಜ್ಞಾನ ಕೊಟ್ಟನ್ರಿ?
ಏನ ಜ್ಞಾನ ಕೊಟ್ಟನಪ್ಪ ಅಣ್ಣ ಜನ ಡಿಮ್ ಆಯ್ತು
ಏನ ಇದು ಒಂದೇ ಆಗ್ರಿ ಬಿಡ್ರಿ ಜರಾನೆ.
ಏನ್ ಇದು ಒಂದೇ ಬಿಡು ಉಳ್ಕೆ ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ಈ ಮಾನವ ಜನ್ಮಕ್ಕ ಭಗವಂತ ಒಂದು ವಿಶೇಷ ಆಗಿರ್ತಕ್ಕಂಥ ಜ್ಞಾನ ಕೊಟ್ಟನ ಪುಣ್ಯಾತ್ಮರೇ.
ಯಾಕ್ರಿ? ಹೌದು.
ಯಾವಾಗ ಜ್ಞಾನ ಕೊಟ್ಟನಪ್ಪ ಅಂತ ಕೇಳಿದ್ರ,
ಯಾವಾಗ ಜ್ಞಾನ ಕೊಟ್ಟನ್ರಿ?
ನಿನ್ನೆ ಏನು ಮಾಡಿದ್ವು ಅನ್ನೋದು ನೆನಪದ ನಾಗವಣ್ಣ, ನಾಳೆಗೆ ಏನು ಮಾಡ್ಬೇಕನ್ನೋದು ಅರು ಅಂತಕ್ಕಂಥದ್ದು ಒಂದು ಹೆಚ್ಚಿನ ಜ್ಞಾನ ಈ ಮಾನವನಿಗೆ ಕೊಟ್ಟನ ಪುಣ್ಯಾತ್ಮರೇ.
ಹೌದು.
ಹೆಚ್ಚಿನ ಜ್ಞಾನ ಕೊಟ್ಟಿದ ಸಲುವಾಗಿ.
ಹಾ ಹಾ.
ಆದ್ರೆ ಈ ಮಾನವರು ಪ್ರತಿನಿತ್ಯ ಹೆಂಡ್ರ ನನ್ನವರು, ಮಕ್ಕಳು ನನ್ನವರು, ಹೊಲ ನನ್ನ, ಮನಿ ನನ್ನ ಅಂತ ಹೇಳಿ ಬರೇ ನಮ್ಮ ಸಂಸಾರ ಚಿಂತೆ ಮಾಡೋದ್ರಾಗೆ ಈ ಮಾನವ ಜನ್ಮ ಒಂದೇ ದಿನ ಹೊಟ್ಟಿ ತುಂಬಾ ಊಟ ಮಾಡಿ ಮನ್ಕೊಂಡಿಲ್ಲ ಅಂತೇಳಿ ಅಂಬಿಗರ ಚೋಡೆ ಮತ್ತೆ ಹೇಳ್ತಾನ.
ಹೇಳಿ. ಹಾ. ಹೇಳ್ತಾರೆ ಹೇಳ್ತಾರ.
ಆದ್ರ ಪ್ರಾಣಿ ಪಕ್ಷಿಗಳ ಹಂಗಲ್ಲ ನಾಗವಣ್ಣ, ನಿನ್ನೆ ಏನು ಮಾಡಿದ್ವು ಅನ್ನೋದು ನೆನಪಿಲ್ಲ, ನಾಳೆ ಏನ್ ಮಾಡ.
ಹೆಂಗ? ಹೌದು.
ಬೇಕನ್ನೋದು ಅರಿವು ಇಲ್ಲ.
ಅರು ಇಲ್ಲ.
ಅವು ಪ್ರತಿನಿತ್ಯ ದವಸ ಧಾನ್ಯಗಳನ್ನೆಲ್ಲ ತಿಂದಿ ಹೊಟ್ಟಿ ತುಂಬಿಸ್ಕೋತಾವ ಅಂತೇಳಿ ಹಿಂಗ ಶರಣರು ಹೇಳ್ತಾರ ಪುಣ್ಯಾತ್ಮರೇ.
ತಿಂದು ಹೌದು.
ಅದಕ್ಕೆ ನಾಗೋಣ ಇರ್ಲಿ, ಕಾರ್ಯಕ್ರಮ ಬಹಳ ಸುಗಮವಾಗಿ ಸುಂದರವಾಗಿ ಸಾಗಿ ನಡೆದಾವ.
ಇರ್ಲಿ. ಬಹಳ ಚಂದ ನಡೆದವ.
ಇಲ್ಲಿ ಕೂಡಿರ್ತಕ್ಕಂಥ ದೈವ ಅಂದ್ರ ದೇವರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಯಾವಾರ ಸರ್ಜೋಡಿ ಕಲಾವಂತರಿಗೆ ನಮಗ ಎಲ್ಲೆಲ್ಲಿಗೆ ಬಂದು ಹೆಂಗೆಂಗ ಬಂದು.
ಹಾ ಹಾ. ಎಲ್ಲೆಲ್ಲಿಗೆ ಬಂದು ಎಲ್ಲಿ ಬಂದು ನಿಂತು ಎಲ್ಲ ಸ್ಟಾಪ್ ಆದು ಎಲ್ಲ ಹೇಳ್ರಿ ಈಗ.
ಯಾಕಪ್ಪ ಅಂತ ಕೇಳಿದ್ರೆ ದೈವರ ಜರ ಐದು ನಿಮಿಷ ಲಕ್ಷ ಕೊಟ್ಟು ಕೇಳ್ರಿ ಇವತ್ತ.
ಒಂದು ಲಕ್ಷ ಕೊಡ್ರಿ ನಮಗ.
ಹಂಗಲ್ಲ ನಾಗೋಣ, ಒಂದ್ ಲಕ್ಷ ಅಲ್ಲ, ಜರ ಜ್ಞಾನ ಕೊಟ್ಟು ಕೇಳ್ರಲ್ಲಕ್ಕ ಲಕ್ಷ ಕೊಟ್ಟು ಕೇಳ್ರಿ ಅಂತ ಹೇಳ್ತಾರ ನೋಡು.
ಹಾ. ಗಮನ ಕೊಟ್ಟು ಕೇಳ್ರಿ.
ಜರ ಒಂದ್ ಐದು ನಿಮಿಷ ನಮ್ಮ ಕಡೆಗೆ ನಿಮ್ಮ ಕಾಂಟ್ರಿಬ್ಯೂಷನ್ ನಮ್ಮ ಕಡೆಗೆ ನಾಗೋಣ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಾವೇನು ಮಾತಾಡಿದ್ದು, ಸರ್ಜೋಡಿ ಕಲಾವಂತರೇನು ಮಾತಾಡಿದ್ರು ಅಂತಕ್ಕಂಥ ಕೂಡಿರ್ತಕ್ಕಂಥ ದೈವರು ಜರ ವಿಚಾರ ಮಾಡಿ ನೋಡ್ಬೇಕಾಗ್ಯದ ನಾಗೋಣ.
ಆಹಾ. ಹೌದು.
ಬಂದಿದ ಬರ್ನ ಸರ್ಜೋಡಿ ಕಲಾವಂತರು ಏನಂದ್ರಪ್ಪ ಅಂತ ಕೇಳಿದ್ರ,
ಏನಂದ್ರಿ ಸಿದ್ದು ಅಣ್ಣ?
ಗೊಬ್ಬರವಾಡಿ ಮಾಸ್ತರ್ ಬಂದ ನೋಡ್ರಿ, ಆ ಮಾಸ್ತರ್ಗ ಮಾತೇ ಹತ್ತಲ್ಲ.
ಹಾ ಹಾ. ಅವ್ವ ಅವ್ವ ಎಲ್ಲಿಟ್ಟಿದೆ ಗೊತ್ತಾ?
ಆ ಮಾತಿಗೆ ನಾ ಏನಂದ ನಾಗೋಣ ಅಂತ ಕೇಳಿದ್ರ, ಸತತವಾಗಿ ಹಿತ್ತೂರು ಶಿರೂರ ಗ್ರಾಮಕ್ಕನ್ನ ಈ ಮೇಳಿಗೆ ಬರೋದು ನಾಲ್ಕನೇ ವರ್ಷ ರನ್ನಿಂಗ್ ಅದ.
ಏನು? ಹಾ.
ನೀ ಅಲ್ಲೋ ನಿಮ್ಮ ಮುತ್ಯಾನು ಕೂಡ ಸಂಗೊಳ್ಗಿ ಮಹಾರಾಜನು ಕೂಡ ಇದೇ ಸ್ಟೇಜ್ ಮ್ಯಾಗ ಮಾಡೀನಿ.
ಹೌದು.
ಬಂದನಿಗೆ ಜೋತು ಮಾರಾಯಣ ಕೂಡ ಶಿರ್ವಾಳ ಜೋತು ಮಾರಾಯಣ ಕೂಡ ಇದೇ ಸ್ಟೇಜಿಗೆ ಮಾಡಿ ಹೋಗಿನ.
ಹೌದು.
ಅಂದ್ರ ಮುತ್ಯಾಗೊಳಗಿಂತ ಮೊಮ್ಮಗ ನೀನೇ ಬಾ ಶಾಣೆ ಇದ್ದಿಲ್ಲ ಅಂದಂಗಾಯ್ತಲ್ಲ.
ಹಾ.
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ, ನಾ ಹಂಗ ಅಂದ ಬಳಕ ತಳಕೂತು ಮಾತಾಡವ ಏನಂದಪ್ಪ ಅಂತ ಕೇಳಿದ್ರ ಕುಮಸ್ಗಿ ಸ್ವಾಮು, ಏ ನೀನು ಡುಬ್ಬ ನೀನೇ ಚಪ್ಪರ್ಸ್ಕೋಬೇಡ ಹುಚ್ಚಿ.
ಯಾಕ್ರಿ? ಏನಂತ? ಏ ಏ ಏ.
ನೋಡ ಅಫ್ಜಲ್ಪುರ್ ಸಿದ್ದು ನಿನಗೊಂದು ಇದೊಂದು ವಾರ್ನಿಂಗ್ ಫೈನಲ್ ಇದೆ.
ಹಾ.
ನನ್ನ ಮ್ಯಾಗನೋರು ಸಿದ್ದು ಹಂಗನ ಹಿಂಗನ ಅಂತ ಹೇಳಿ,
ಏ ಏನ್ ಸೌಂಡ್ ಬಿಡ್ತೇವ ಏನ ಆಮೇಲೆ ಅಂದ್ರೆ ಹಿಂಗ್ ಮಾಡ್ರಿ ಹೆಂಗ್ ನೀ?
ನನ್ನ ಸ್ನೇಹದನವರು ಸಿದ್ದು ಹಂಗನ ಹಿಂಗನ ಅಂತ ಹೇಳಿ ನಾಗೋಣ, ಹಿಂಗೆ ಅಂದಾರತ್ತ ಹೇಳ ನಾ ದಂಡ ಕೊಟ್ಟು ಹೋಗ್ತೀನಿ ಬೇಡದಟ್ಟು.
ಹೌದು. ಹೌದು.
ಯಾಕ ಏನು ನಾಗೋಣ ತಳ ಕೂತು ಮಾತಾಡಕತ್ತನ ಹೂ ಹಾ ಅಟ್ಟೆ ಚೇರ್ಕರ್ತ ಯಾರಿಗಾರ ಮಾತಾಡ್ದಂಗ ನನಗ ಮಾತಾಡಂದ್ರ ಹುಚ್ಚಿ ಹಂಗ ಹಿಂಗ ಮಾತಾಡಂದ್ರ ಯಾವಾರಗಳು ಬ್ಯಾರೆ ಆಗ್ತಾವ.
ಅಟ್ಟೆ ಜರ್ದಾಗಿರ್ತದದು. ಹೌದು.
ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಬರೇ ಡೊಳ್ಳಿನ ಹಾಡ್ಕಿಗಟ್ಟೆ ತಯಾರಿಲ್ಲ.
ಮತ್ತೆ ಅದಕ್ಕೆ ತಯಾರದ
ನೀವ್ ಎದಕ್ಕಂತಿ ಅದಕ್ಕೆಲ್ಲದಕ್ಕೆ ತಯಾರದು ಗೊಬ್ಬರವಾಡಿ ಉಮೇಶ್ ಮಾಸ್ತರ.
ಎಲ್ಲರಿಗೂ ಸಿಟ್ಟಿರುವುದೇನಪ್ಪ.
ನೋಡತ್ತಮ್ಮ, ನಿನಗೊಂದು ಮಾತು ಹೇಳ್ತೀನಿ, ಅಫ್ಜಲ್ಪುರ್ ಸಿದ್ದು ನನಗೆ ಹತ್ತು ಮಾತಾಡಿ, ನೀ ಯಾವ ನನಗೆ ಮಾತಾಡೋದು?
ಹೌದು. ಹಾ.
ನೀ ಯಾವ ನನಗೆ ಹುಚ್ಚರ? ನೀ ಯಾವ
ಹೌದಲ್ಲ.
ಯಾಕ್ರಿ ನಾ ಏನ್ ಕೇಳೋದು ತಪ್ಪ?
ಹೌದು.
ನಾ ಏನಾರ ಅಂದಿದ ಅಫ್ಜಲ್ಪುರ್ ಸಿದ್ದು ಹಂಗನ, ಕುಮಸ್ಗರ್ ಹಂಗಾರ, ಯಂಕಂಚಿ ಪೂಜಾರಿಗೆ ಏನಾರ ಅಂದಿದ?
ಏನಿಲ್ರ.
ನಿಮ್ಮ ಕೆಲಸ ಎಟ್ಟದ ಅಟ್ಟೆ ಮಾತಾಡ್ಬೇಕು. ಅದಕ್ಕೆ ಹೇಳ್ದ ಮನ್ವಿ ಮುತ್ತೆ ಒಂದು ಮಾತಾ, ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿಕಾಯನಿಗೆ ತಿಳಿಯದಲ್ಲ.
ಏನಂತ? ಅಲ್ಲ.
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿಕಾಯನಿಗೆ ತಿಳಿಯದಲ್ಲ. ಎತ್ತಿಗೆ ಒಪ್ಪುವ ಕಾರುಣಿ ಹಬ್ಬ ಕತ್ತಿಗೆ ಒಪ್ಪಲ್ಲಂತ ಹೇಳುವ ಆಡಕ್ಕೆ ಆಡಕ್ ಹೇಳಲ್ವ.
ಹಾ. ಹೌದ. ಹೌದು.
ನಿಮ್ಮಂತವ್ರ ಜಗತ್ತಿನಾಗ ಇದ್ದಿರತ್ತ ಯಾರಿಗೆ ಏನ್ ಅನ್ಬೇಕು ಅರಿವು ಇರ್ಲಾರ್ದ ಮಾತಾಡ್ತಿರತ್ ಹೇಳ.
ಹೇಳಿ.
ನಿಮ್ಮಂತವ್ರ ಸಲಕ್ಕೆ ನಡೆದಾಡು ದೇವ್ರ, ಮಾತನಾಡು ದೇವ್ರ, ಕಣ್ಣಿಗೆ ಕಾಣುವಂತ ಕರೆ ದೇವ್ರ ನಮಗ ನಿಮಗ ಅಗಲು ಹೋಗಿರ್ತಕ್ಕಂತ ಮನವಿ ಮುತ್ತೆ ಇಂಥ ಮಾತು ಅದಕ್ಕೆ ಆಡಕ್ಕೆ ಹೇಳ ನಾನು
ಕರೆ ದೇವ್ರ. ಪ್ರಾಚೀನ ಮಾತ ನೀವು ಹೇಳ್ರಿ ಒಮ್ಮೆ.
ನೋಡ್ತಮ್ಮ. ನಿಮ್ಮ ಕೃತ್ಯಾಕ ನಿಮ್ಮ ಕೆಲಸ ಅದಕ್ಕ ಹಿಮ್ಮೆ ಹಾಡಕ ಬಂದಿರಿ, ಅಟ್ಟೆ ಮಾಡ್ಕೊಂಡು ಹೋದ್ರಿ. ಇವತ್ತು ಯಾವಾರಗಳು ಸುದ್ದ ಆತವ.
ಸುತ್ತಾತವ.
ಏನು ಬೀರ್ ದೇವ್ರ ಏನ್ ಮಾಡ್ದ, ಮಾಳಿಂಗರ ಏನ್ ಮಾಡ್ದ, ರೇವಣ ಸಿದ್ಧ ಏನ್ ಮಾಡ್ದ?
ಹಾ ಹಾ
ಆ ಪಾಯಿಂಟ್ನ್ಯಾಗ ಪ್ರಶ್ನೆ ಮಾಡ್ತೀನಿ, ಪಾಯಿಂಟ್ನ್ಯಾಗ ಪ್ರಶ್ನೆ ಮಾಡ್ತೀನಿ ಅಂತ ಪಾಯಿಂಟ್ನ್ಯಾಗ ಪ್ರಶ್ನೆ ಮಾಡಿ ನೋಡು.
ಹಾ.
ಇಂಥ ಒಂದಲ್ಲ ಹತ್ತು ಪ್ರಶ್ನೆ ಕೇಳು.
ನಮಗ್ ಬಹಳ ಸಂತೋಷ ಐತಿ.
ಬರ್ತಂದ್ರ ಬರ್ತಂತ ಹೇಳ್ತೀನಿ, ಬರ್ಲಂದ್ರ ಬರ್ಲಂತ ಹೇಳ್ತೀನಿ. ನಂದೇನು ಕೈಯನ್ನು ಬಳಿ ನೋಡಲ್ಲ, ನಂದೇನಿಲ್ಲ ಅಬ್ರು ಕಮ್ಮಿ ಆಗಲ್ಲ.
ಆಗಲ್ಲ ಆಗಲ್ಲ.
ನನ್ನ ಹವಾ ಆಗ್ಬೇಕಂದ್ರೆ ಇಲ್ಲಿ ದುನಿಯಾದ ಹವಾ ಆಗ್ಯದ, ಮತ್ತೇನು ಹವಾ ಮಾಡ್ಕೋಬೇಕಂತ ನನಗೆ ಆಸೆನೂ ಇಲ್ಲ.
ಇಲ್ಲ.
ಯಾಕ ಸರ್ಜೋಡಿ ಕಲಾವಂತರಿಗೆ ನಾ ಏನ್ ಪ್ರಶ್ನೆ ಏನ್ ಮಾತು ಕೇಳಿದ ನಾಗೋಣ ಅಂತ ಕೇಳಿದ್ರ, ಯಾವಾಗ ಇವ್ರು ಉಮೇಶ್ ಮಾಸ್ತರ್ ಮಾತು ಹತ್ತಲತ್ತೆ ಅಂದ ನೋಡು.
ಏನ್ರಿ? ಭಾರತ ಅಂದರಂದ ಒಳಗ ಮುಟ್ಟ ಸಿಟ್ಟು ಬಂದು ನಿನಗ.
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ, ನಾವ್ ಏನ್ ಹಾಡ್ತೇವಪ್ಪ ಅಂತ ಕೇಳಿದ್ರ ಸತ್ಯ ಧರ್ಮರ ಮಾರಾಗೋ ಹಾಡಿನ ಭೇದಲಿ ಇದ್ದಾವೋ, ಹಾಡಿನ ಭೇದಲಿ ಇದ್ದಾವ, ಹಾಡಿನ ಮನಿ ಒಳಗಿದ್ದಾವ ಅಂತ ಹೇಳಿ ನಾವು ಮಾರ್ಗ ಹಾಡ್ತೀವಿ.
ಹೌದು. ಹಾ ಹಾ. ಹೌದು.
ನಮ್ಮ ಬಳಿ ಯಾವಾಗ ಹಾಡಿನಾಗ ಭೇದ ಅದು ಕನ್ಯಾ ಕೋಮಲಿ ಆಗಿರ್ತಕ್ಕಂಥ ಚಂದನಗಿರಿ ಒಳಗ ರೇವಣ ಸಿದ್ದನ ಹಬ್ಬ ಹಾಕಕರ, ರೇವಣ ಸಿದ್ದನ ಹಬ್ಬ ಹಾಕ ಟೈಮಿಗೆ ಹಾಡ ಹಾಡಚ್ಚರ, ಕೋಮಲಿಗೆ ಹಾಡ ಹಾಡಕಚ್ಚಾರ.
ಹಾ ಹಾ. ಹೌದು. ಹೌದು.
ಕೋಮಲಿ ಯಾವಾಗ ಹಾಡ ಹಾಡ್ಯಾಳ ನಾಗೋಣ?
ಯಾವಾದ್ರಿ?
ನನ್ನಪ್ಪ ನಾರಾಯಣ ಊರಿಗೆ ಸೌಕಾರ, ನನ್ನಪ್ಪ ನಾರಾಯಣ ನಾಡಿಗೆ ಸೌಕಾರ ಅಂತ ಹೇಳಿ ಕನ್ಯಾ ಕೋಮಲಿ ಹಾಡ ಹಾಡ್ಯಾಳ.
ಹೇಳಿ.
ಅವಾಗ ಮಾಯಾಮದೇವಿ ಆಗಿರ್ತಕ್ಕಂತಕಿ ಕೋಮಲಿ ತುರ್ಬ ಹಿಡಿದು ಹೊಡೆದ.
ಹಾ ಹಾ. ಹೊಡೆದಳ.
ಇಂಥ ಹಾಡ ನನ್ನ ತಮ್ಮನ ಮನ್ಯಾಗ ಹಾಡಬೇಡ ನಿಮ್ಮ ಅಪ್ಪಂದ ಅಂತೇಳಿ ಹಾಡ್ಯಾಳ ನೋಡು.
ಅಲ್ಲಿ ಭೇದ ಬಂದದ
ಅಲ್ಲಿ ನಮ್ಮ ಹಾಡಿನ್ಯಾಗ ಭೇದ ಬಂದಾವ, ಇದು ಹಾಡಿನ್ಯಾಗ ಭೇದ ಬಂದಾವ.
ನಿಮ್ಮಲ್ಲಿ.
ಅದರ ಸಲುವಾಗಿ ನಾವು ಹಾಡ್ತೀವಿ, ನೀ ಯಾಕೆ ಹಾಡ್ತೈತೆ ಹೇಳದ ಬಳಕ ಅಮೋಘ ಸಿದ್ಧ ಮುತ್ಯಾಗ ನಾಲ್ಕು ಮಂದಿ ರೀ, ನಾಲ್ಕು ಮಂದಿ ಮಕ್ಕಳ್ರಿ, ಮೂರ್ ಮಂದಿ ಪುಣ್ಯದ ಮಕ್ಕಳ್ರಿ, ಅಮೋಘ ಸಿದ್ಧ ಆಗಿರ್ತಕ್ಕಂಥವ್ರಿ.
ಹಾ ಹಾ. ಹಾ. ಹ್ಞೂ ರೀ. ಹಾ.
ಮಾಧುಲಿಂಗದ ಪ್ರಸಾದ ಗಂಟು ಕೊಟ್ಟು ಹಚ್ಬಿಟ್ಟಗತ್ತಿದ್ರಿ.
ಹ್ಞೂ.
ಅವಾಗ ಅವತುರ ಅವತರ ಸಿದ್ಧ ದೇವೇಂದ್ರ ಬಿಳಿಯಾರ ಸಿದ್ಧ ಬೆನ್ನ ಹತ್ತು ಜಗಳ ತೆಗೆದ್ರಿ.
ಅವ್ವ ಅವ್ವ.
ಇಲ್ಲಿ ಯಾರು ಹಾಡ ಯಾರು ಹಾಡಿದ್ರು? ನೀ ನೀ ಹಾಡ್ದೇನು ಅಮೋಘ ಸಿದ್ಧ ಹಾಡ್ದ?
ಯಾರು ಹಾಡ್ಯಾರ?
ಯಾರು ಪದ್ಮವಾಯಿ ಬಂದು ಹಾಡಿದ್ರು?
ಹಾಡ ಹಾಡಿರ್ಬೇಕಲ್ಲಿ.
ಹಾಡ ಹಾಡ್ದಾನೆ ಭೇದ ಹಚ್ಚು ತೋರಿಸಿ. ಇವತ್ತು ನೀನ್ ಬರೀ ಕೆಪಾಸಿಟಿ ಇತ್ತಂದ್ರ ನೀ ಮಾತಾಡಿರ್ತಕ್ಕಂಥ ಮಾತ, ನೀ ಹಾಡಿರ್ತಕ್ಕಂಥ ಹಾಡ ಯಾರಿಗರೇ ಅಂದಿಸ್ದಂಗ ನನ್ನ ಮುಂದೆ ಅಂದಿಸ್ಬೇಡ ಅಂತ ಸುರುವಿಗೆ ಹೇಳಿದ್ನ.
ಹಾ ಹೇಳಿದು.
ಯಾಕ ನೀ ಬುಕ್ಕ ಓದ್ಕೊಂಡೆಪ್ಪ, ಬುಕ್ಕ ಓದ್ಕೊಂಡಿಲ್ಲ ಅಲ್ಲಕ್ಕೂ ಹೋಗಲ್ಲ.
ಹೌದು.
ಇದೇ ಕುಮಾರಣ್ಣನ ಮೇಳನವರು ಡಾಲಿನ ಕಾರ್ಯಕ್ರಮ ಮಾಡಿದಕ್ಕಾರ ಅಪೋಸಿಟ್ ಆಗಿ ಪುರಾಣಿಕರು ಬಂದಿರಿ, ನಮಗ್ ಹಿಗ್ಗದ.
ಹೀಗದ.
ನೀವು ಬುಕ್ಕ ಓದ್ಕೊಂಡಿರಪ್ಪ, ಮಾತಿನ್ಯಾಗ ನನ್ನಟ್ಟಿ ಶಾಣೆ ಇಲ್ಲ ನಾ ಸುರುವಿಗೆ ಹೇಳಿನಿ.
ಹಾ
ಅದಕ್ಕ ನಗೋಣ ಹಾಡಿನ್ಯಾಗ ಯಾವಾಗ ಭೇದ ಅದು ಹೆಂಗ ಹೇಳು.
ಹಾ ಹಾ ಚಂದ ಹೇಳ್ರಿ ನಮಗೆ ಯಾಕ್ರಿ?
ನಿನಗ ಬರ್ತಂದ್ರೆ ಬರ್ತೇಳ, ನಾವು ಬರ್ಲಲ್ರಿ, ನಮಗ ಹಾಡಿದ ತಪ್ಪಾಗ್ಯದತಿ ಸಬದ ಕೈ ಎತ್ತೇಳು.
ಹೌದು.
ಏ ನಿನ್ನ ಬಳಿ ಹೋತವ, ಏ ನಿಮ್ ಹೊಲ ಮನಿ ಕಸ್ಕೋತಾರ?
ಏನಿಲ್ಲ ಏನಿಲ್ಲ.
ಯಾಕತ್ತೆ ಕೇಳಿದ್ರ ನಾಗೋಣ್ಣ ಮನಸ್ಸು ಸ್ವಚ್ಛ ಇಟ್ಟುಕೊಂಡು ಸೇವೆ ಮಾಡೋದ ಕಲೀರಿ.
ಹಾ
ಯಾಕತ್ತೆ ಕೇಳಿದ್ರ ನಾಗೋಣ್ಣ ಸರ್ಜೋಡಿ ಕಲಾವಂತರಿಗೆ ಕೂಡಿರ್ತಕ್ಕಂಥ ದೈವರ ಅಪೇಕ್ಷೆ ತಗೊಂಡು ಹಾಲ ಮತ್ತದಾಗ ನಾ ಒಂದು ಪ್ರಶ್ನೆ ಮಾಡಿದ್ದ.
ಹಾ ಹಾ ತಗೊಂಡು ಹಾ ಹಾ
ಆ ಪ್ರಶ್ನೆ ಉತ್ತರ ನೇರವಾಗಿ ಉತ್ತರ ಕೊಟ್ರೆ ಈ ಸಭದಾಗ ನಾ ಹೌದ ನನ್ ಕೈ ಎತ್ತಿ ಹೇಳ್ತೀನಿ.
ಹೌದು.
ಯಾಕ ಕರೆ ಇದ್ದಿದ್ದು ಕರೆ ಅದಕ್ಕ, ತಪ್ಪಲ್ಲಕ್ಕ ತಪ್ಪಲ್ಲಕ್ಕ ನಮ್ಮ ಅಪ್ಪನ ಮನೆಗಂತ ಹೋಗಲ್ಲ.
ಹೋಗಲ್ಲ.
ಯಾರ ಮುಂದರೆ ಮಾತಾಡ್ದಂಗ ನಮ್ಮ ಮುಂದೆ ಮಾತಾಡಬೇಡ್ರಿ. ಅದಕ್ಕ ಹೇಳ ಸಿದ್ಧಲಿಂಗ ಕವಿಯವನ ಮಾತ.
ಏನು ಹೇಳುವ ಸಿದ್ಧಲಿಂಗ ಕವಿ?
ನಾಗೂರ ಲಕ್ಷ್ಮಣ ಕವಿಯ ಮಾಡಿ ಕಡಕ ಬಿಚ್ಚಿ ಹಾಲ ಮತದ ತೊಡಕ.
ತೊಡಕ.
ನಾಗೂರ ಲಕ್ಷ್ಮಣ ಕವಿಯ ಮಾಡಿ ಕಡಕ ಬಿಚ್ಚಿ ಹಾಲ ಮತದ ತೊಡಕ. ಸಣ್ಣ ದೊಡ್ಡವರಿಗೆ ಸಾರಿ ಹೇಳ್ತಿದ್ವು.
ಹಾ
ತೂತ ಬಿದ್ದಂಗ ತುಂಬಿದ ಕೊಡಕ ಎತ್ತಿನ ಜೋಡಿ ತಂದ ಕತ್ತಿಗೆ ಕುಡಿಸಿರಲು ಹೊತ್ತು ಮುಳುಗುತ್ತನ ಲತ್ತಿ ಬೀಳುದು ಕಡೆ ತನಕ. ಹಾಲು ಮತದಾಗ ಸಿದ್ದು ಮಾಸ್ತರ್ ನನ್ನಟ್ಟಿ ಶಾಣೆ ಯಾರಿಲ್ಲ ಅಂತೇಳಿ ಹಾರಿಸ್ಬೇಡ ಹೆಡಕ.
ಎಡಕ.
ಹೆಡಕ್ ಹಾರಿಸೋರಿಗೆ ತರಬಿ ಕೇಳ್ಬೇಕಂತೇಳಿ ಶಿವರಾಯ್ ಮಾಸ್ತರ್ ಗೊಬ್ಬರವಾಡಿ ಒಳಗ ತಯಾರು ಮಾಡೋಣ. ಇದಕ್ಕ ಆಡಕ ತಯಾರು ಮಾಡ್ಯಾನ ನಮ್ಮ ಇದ್ರ ಸಲಕ್ಕೆ ನಿಮ್ಮಂತವ್ರ ಸಲಕ್ಕೆಪ್ಪ.
ಹೌದಾ? ಹಾ ಹಾ ಹಾ
ನೀವ್ ಎಟ್ಟು ಶಾಣೆ ಇದ್ದೀರಿ, ಎಟ್ಟು ಬಲ್ಲೋರ್ ಇದ್ದೀರಿ, ನೀವು ನಮ್ಮ ತಾಲೂಕದವ್ರು ಇದ್ದೀರಿ, ನಿಮ್ ನೀರ್ ಎಟ್ಟದ ನಮಗ್ ಗೊತ್ತಿಲ್ಲ.
ಹೌದಾ? ಗೊತ್ತಿಲ್ಲ.
ಗೊಬ್ಬರವಾಡಿ ಉಮೇಶ್ ಮಾಮ ಬರ್ತಾನಂತೇಳಿ ನಮ್ಮ ಮಾಮ ಕರ್ಕೊಂಡ್ ಅಪ್ಪಗ.
ಹಾ ದೊಡ್ಡ ಮಾಮಾಗ.
ಅವ್ವ ಬಿಡ್ರಿ ಇವು. ಸುಮ್ಮ ನಮ್ಮ ನಮ್ಮ ಮಾಮನ ಮಾರಿ ನೋಡಿ ನಿನಗೆ ಬಿಲ್ಡಿಗತ್ತೀನಿ.
ಅವ್ವ. ಹಾ
ಯಾಕ ನಮ್ಮ ಮಾಮನ ನಿನಗೆ ಅನಬಾರ್ದು, ಮನ್ಯಾಗ ಹೋಗಿ ಒಂದ್ ರೊಟ್ಟಿ ಕಮ್ಮಿ ಕೊಡಬಾರ್ದು, ಸಸಿ ಕೈಲಿ ಕೈಲಿ ನಮ್ಮ ತಂಗಿ ಒಂದ್ ರೊಟ್ಟಿ ಕಮ್ಮಿ ಕೊಡಬಾರ್ದು ಅಂತೇಳಿ ಮನ್ಯಾನವ್ರ ಮಾರಿ ನೋಡಿ ನಮ್ಮ ಮಾಮನ ಮಾರಿ ನೋಡಿ ಅಳ್ಯಾ ನಿನ್ನ ಮಾರಿ ಬಿಡ್ಡಗತ್ತೀನಿ.
ಹಾ ಹಾ ಹೌದು. ಹಾ
ಅಟ್ಟೆ ವಿಚಾರ ಮಾಡಿ ನೀನು ಚಂದ ಹಾಡಪ್ಪ, ನಾವು ಚಂದ ಹಾಡ್ತೀವಿ.
ಹೌದು.
ಅದಕ್ಕೆ ನಾಗೋಣ ಸರ್ಜೋಡಿ ಕಲಾವಂತರು ನಮಗೊಂದು ಕೇಳಿದ್ರು.
ಏನು ಕೇಳ್ಯಾರಿ?
ಏನು ಕೇಳ್ಯಾರ ನಾಗೋಣ ಅಂತ ಕೇಳಿದ್ರ, ಸಿದ್ಧರಲ್ಲಿ ಶಿವಗೇನಿ, ಮಾನವರಲ್ಲಿ ಮನೆಗೇನಿ, ದೇವರಲ್ಲಿ ದೇಗ ನೆಲೆಸಿರ್ತಕ್ಕಂಥ ಸಿದ್ಧ ಮಾಳಿಂಗರಾಯ ಬೀರ್ದೇವರು ಸೇವೆ ಮಾಡ್ತಿದ್ದ.
ಹಾ ಹಾ ಹಾ
ಬೀರ್ದೇವರು ಕಾಡಬಾರ್ದು ಕಾಡದ, ಬೇಡಬಾರ್ದು ಬೇಡದ, ಅಟ್ಟಕ್ಕ ಹುಲಿ ಮರಿ ಬೇಡದ, ಊಟಕ್ಕ ಹುಲಿಗಿಣ್ಣ ಬೇಡದ, ಪಾಂಡವ್ರ ಕೋಟಿ ಹೂವ ಬೇಡದ, ನಾಗರ ಬಾವಿ ಸಿತ್ತಾಳ ಬೇಡದ.
ಸೀತಾಳ ಬೇಡದ.
ಇಟ್ಟೆಲ್ಲ ತಂದೆ ಗುರು ಬೀರ್ದೇವರಿಗೆ ಮುತ್ಯ ಮಾಳಿಂಗರಾಯ ಅರ್ಪಣೆ ಮಾಡ್ದ ನಾಗೋಣ.
ಹೌದು.
ಮುತ್ಯ ಮಾಳಿಂಗರಾಯ ಅರ್ಪಣೆ ಮಾಡಿದ ಬಳಿಕ ಸತ್ಯಾರ ಗ್ರಾಮ ಶಿರಡೋಣ ಮಠದಾಗ ಬೀರ್ದೇವರಿಗೆ ಗದಿಗೆ ಮೇಲೆ ಕುಂದ್ರಿಸಿ ನನ್ನಪ್ಪ ಮುತ್ಯ ಮಾಳಿಂಗರಾಯ ಗುಗ್ಗುಳು ಹೋಮ ಅಂತಕ್ಕಂಥ ಬೆಳಗುತ್ತಿದ್ದ.
ಹಾ ಹಾ. ಹೌದು.
ಹೋಮದ ಹೋಗಿ ಎಲ್ಲಿಗೆ ಹೋಯ್ತು ನಾಗೋಣ್ಣ?
ಕೈಲಾಸಕ.
ಹೋಮದ ಹೋಗಿ ಕೈಲಾಸಕ್ಕೆ ಹೋಯ್ತು. ಕೈಲಾಸದ ಕತ್ತಲು ಗೆಣುತು.
ಹೌದು.
ಅವಾಗ ಪಾರ್ವತಿ ಪರಮಾತ್ಮ ಆಗಿರ್ತಕ್ಕಂಥವ್ರು ಕೈಲಾಸದಾಗ ಪಗಡಿ ಆಟ ಆಡ್ತಿದ್ರು.
ಗಂಡ ಹೆಂಡತಿ ಕೂಡಿ.
ಅವರಿಬ್ರು ಗಂಡ ಹೇಳ್ತೇನು.
ಹಾ, ಮತ್ತ ಪರಮೇಶ ಪಕ್ಕ ಏನಂತಾರ ಅದು ಪರಮಾತ್ಮ ಪಾರ್ವತಿ.
ಪಾರ್ವತಿ ದೇವಿ ಪರಮಾತ್ಮ ನಾಗೋಣ್ಣ ಇಬ್ರು ಕೂಡ ಆಟ ಆಡುವಂತ ಸಮಯದಾಗ ಪಾರ್ವತಿ ದೇವಿ ಪರಮಾತ್ಮನ ಮಾತು ಕೇಳ್ತಾಳ, ಪರಶಿವ, ಈ ಕೈಲಾಸ ಅನ್ನೋದು ಕತ್ತಲು ಗಡುವೆ ನೋಡಿದ ಎದರ ಸಲ್ಯಾಕ ಆಗ್ಯದ, ಯಾಕಾಗ್ಯದ ಅಂತ ಕೇಳಿದ ಬಳಕ ಅವಾಗ ಭಗವಂತ ಪಾರ್ವತಿ ದೇವಿ ಒಂದು ಮಾತು ಹೇಳ್ದ.
ಹಾ. ಏನಂತ? ಹಾ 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 ಹಾ. ಏನಂತ್ರಿ?
ಏನ್ ಹೇಳ್ದ ನಾಗೋಣ್ಣ ಅಂತ ಕೇಳಿದ್ರ, ಸತ್ಯರ ಗ್ರಾಮ ಶಿರಡೋಣ ಮಠದಾಗ ಬೀರದೇವರ ಸೇವಾ ಮಾಡಗತ್ತನ ನನ್ನಪ್ಪ ಮುತ್ಯ ಮಾಳಿಂಗರಾಯ, ನನ್ನ ಮಗ ಮಾಳಿಂಗರಾಯ ಸೇವಾ ಮಾಡಗತ್ತನ.
ಹೌದು. ಹಾ ಹಾ. ಹೌದು.
ಬೀರದೇವರಿಗೆ ಗದಿಗೆ ಮೇಲೆ ಕುಂದಿರ್ಸಿ ಗುಗ್ಗುಳು ಹೋಮ ಅಂತಕ್ಕಂಥ ಬೆಳಗದ್ರ ಹೋಮದ ಹೋಗಿ ಕೈಲಾಸಕ್ಕೆ ಬಂದಿ ಕತ್ತಲ ಗಡಿಯಾದ ಅದರ ಸಲೇಕ ಆಗ್ಯದಂತ ಹೇಳ್ದ ಬಳಕ
ಬಂದು ಪಾರ್ವತಿ ಏನಂತಾರ ಅವಾಗ?
ಪಾರ್ವತ ದೇವಿ ಒಂದು ಮಾತು ಹೇಳಿದ್ರು ನಾಗೋಣ್ಣ, ಅಂತ ಸತ್ತುಳ ಶರಣ ಭೂಲೋಕದಾಗ ಅದಾನಪ್ಪ ಅಂತ ಕೇಳಿದ್ರ ಅವ್ರಿಗೆ ಹೋಗಿ ನೋಡ್ಕೊಂಡು ಬರ ಮತ್ತೆ ಹೇಳಿ ಗಂಡ ಹೆಂಡತಿ ಇಬ್ರು ತಯಾರಾದ್ರೆ ಎಲ್ಲಿಗೆ ಬಂದ್ರು?
ಏನಂತ್ರಿ? ಹೇಳಿ. ಎಲ್ಲಿಗೆ?
ವಿಜಯಪುರ ಜಿಲ್ಲಾ ಆಗಿನ ಇಂಡಿ ತಾಲೂಕಿನಲ್ಲಿ ಬರುವ ಈಗಿನ ಶಿರಡೋ ಈಗಿನ ಚಡಚಣ ತಾಲೂಕಿನಲ್ಲಿ ಬರುವ ಶಿರಡೋಣ ಗ್ರಾಮದಾಗ ಕಾದ್ರ ಕಂಟಿ ಬುಡುಕು ಬಂದಿಳಿದ್ರು.
ಹೌದು. ಗಂಡ ಹೆಂಡತಿ ಕೂಡಿ
ಗಂಡ ಹೆಂಡತಿ ಕೂಡ ಹೆಂಗ್ ರೂಪ ಮಾಡಿದ್ರ ನಾಗೋಣ್ಣ ಅಂತ ಕೇಳಿದ್ರ,
ಯಾರ್ಯಾರ ರೂಪ ಯಾವತ್ತಾದ್ರು?
ಇದ್ದು ರೂಪ ಇದ್ದಂಗ ಬರ್ಲಿಲ್ಲ.
ಹಾ
ಪಾರ್ವತಿ ದೇವಿ ಆಗಿರ್ತಕ್ಕಂಥ ಲಂಬಾಣಿ ವೇಷ ತೊಟ್ಟಳು, ಪರಮಾತ್ಮ ಮುಪ್ಪಾನ ಮುದುಕುನ ವೇಷ ತೊಟ್ಕೊಂಡು ಬಂದ್ರು ನಾಗೋಣ್ಣ.
ಹಾ ಹಾ. ಹೌದು.
ಇಲ್ಲದೆ ಮುತ್ಯ ಮಾಳಿಂಗರಾಯ ಶಿವ ಪಾರ್ವತಿಯರು ಬಂದು ಭೇಟಿ ಆಗ್ಯಾರ.
ಹಾ ಹಾ. ಹೌದು ಹೌದು.
ಹಂಗೇನು ಸೋಮರಾಯ ತುಕ್ಕಪ್ರಾಯ ಕನಬಾಯಿ ಅಮೃತಬಾಯಿಗೆ ಶಿವ ಪಾರ್ವತಿಯರು ಬೇರೆ ರೂಪ ತಾಳಿ ಭೇಟಿ ಆಗ್ಯಾರ.
ಹಾ ಹಾ ಹಾ.
ಅದು ಎಲ್ಲಿ ಭೇಟಿ ಆಗ್ಯಾರ, ಎದಕ್ಕೆ ಸಲ್ಯಾಕ ಭೇಟಿ ಆಗ್ಯಾರ ಅಂತಕ್ಕಂಥ ಮಾತು ಕೇಳಿದ್ರು ನಾಗೋಣ್ಣ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನೀವು ಹೆಂಗ ಬುಕ್ ಅಂದಿರ್ ನೋಡು, ಹಂಗ ಬುಕ್ನ್ಯಾಗ ಬಕ್ಕನಾಗೆ ಉತ್ತರ.
ಹೌದ. ಹಾ, ತೋರ್ಸಿ ಬುಕ್ಕ. ಸೋಮ ಹೇಳಿದ್ರಿ ಏನೋ ಏನು ಮಾತಾಡ್ತೀರಪ್ಪ?
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ ಹೇಳಿದ್ರವ್ರು, ಮುಂದಿನ ಸಂಧಿಗೆ ಬಂದು ನೀವು ಮಾತಾಡಿ ನಮಗ ಪ್ರಶ್ನೆ ಮಾಡಿದ್ರ ನಾನು ಟೈಮ್ ಇಲ್ರಿ, ನಾ ಹಾಡೋನು ಒಬ್ನೇ ಇದ್ದೀನ್ರಿ, ಮಾತಾಡೋನು ಒಬ್ನೇ ಇದ್ದೀನ್ರಿ.
ಏನಂತ? ಹಾ ಹಾ.
ಎಂಟು ಸಾವಿರ ಕೊಡ್ರಿ, ನಾ ಇತ್ತರು ಸಾವಿರ ಬರ್ಲಕ್ಕ ಹತ್ತು ಸಾವಿರ ಕೊಡ್ರಿ ಅಂತ ಬಾಯಿ ಕಿಸದ ಕೆಳಗೆ ಕೊಡ್ತಾವ್ರಿ. ಪುರಾಣಿಕರು ಕರ್ಕೊಂಡ್ ಬರ್ಲಕ್ಕಾಗಲ್ಲ,
ಮಾಸ್ತರ ಕರ್ಕೊಂಡ್ ಬರ್ಬೇಕ್ರಪ್ಪ.
ಕರ್ಕೊಂಡ್ ಬರ್ಬೇಕು.
ಹಾ
ಡೊಳ್ಳಿನ ಹಾಡಿಕೆ ಅನ್ನೋದು ಮಾಸ್ತರ ರೊಕ್ಕ ಗಳಿಸೋಲಕ್ ಮಾಡಿಲ್ಲ, ದೇವ್ರು ಸೇವಾ ಮಾಡ್ಬೇಕು.
ಹಾ. ಹೌದು
ನಾವು ಬಂದಿದ್ದಕ್ಕ ನಮಗ್ ಖರ್ಚು ಹೋದ್ರ ಸಾಕು.
ಹೌದು
ಎಲ್ಲಾ ಬಿಟ್ಟು ಹಾಡೋನು ನಾನೇ ಇದ್ದೀನಿ, ಮಾತಾಡೋನು ನೀ ಪುರಾಣಿಕರ ಹತ್ತು ಮಂದಿ ಕರ್ಕೊಂಡ್ ಬಾ. ನಿನ್ಗೆ ಯಾರು ಕೇಳ್ಯಾರ ಇಲ್ಲಿ?
ಹೌದು. ಏನಿಲ್ಲ
ಏ ಸಿದ್ದು ಹಾಡೋನು ಅವನೇ ಮಾಡ್ತಾನ್ರಿ, ಮಾತಾಡೋನು ಅವನೇ ಮಾಡ್ತಾನ, ಯಾರು ಕಮಿಟಿಯವ್ರು ನನಗೆ ಹೇಳ್ಯಾರನು?
ಏನಿಲ್ಲ.
ನೀ ಹತ್ತು ನನಗ ಮಾತಾಡು, ನಾನ್ ನಿನಗ ಹತ್ತು ಮಾತಾಡ್ತೀನಿ.
ಹೌದು ಹೌದು.
ನಿನಗೇನು ಉತ್ತರ ಸಿಕ್ಕದ ನೀ ನನಗ ತಂದು ತೋರಿಸು, ನನಗೇನು ಉತ್ತರ ಸಿಕ್ಕದ ನಾ ನಿನಗ ತಂದು ತೋರಿಸ್ತೀನಿ.
ಹಾ ಹಾ.
ತಳ ಕುತ್ತವರಿಗೆ ಇದೊಂದು ವಾರ್ನಿಂಗ್.
ಹಾ ಹಾ.
ಇನ್ನೊಂದು ಸಂಧಿಗೆ ಗೊಬ್ಬರವಾಡಿ ಉಮೇಶ್ ಮಾಸ್ತರ ಹಂಗ ಹಿಂಗ ನನ್ನ ಸೀದಾ ಸ್ಟೇಜಿಗೆ ಬರ್ತೀನಿ ನೋಡು.
ಹೌದು.
ಇಲ್ಲ ದೈವ ಅಂದ್ರ ದೇವ್ರಿದ್ದಂಗ, ದೈವ ಅಂದ್ರ ತಾಯಿ ತಂದಿ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ ನಾಗವಣ್ಣ.
ಹೌದು. ಹೌದಾ?
ಅವ್ರು ಹೇಳಿದ್ರ ಉತ್ತರ ಸಿಕ್ಕದ ಬಳಕ ಎಡಿಟಿಂಗ್ ಹುಲಿ ಅನ್ಸಿರ್ತಕ್ಕಂಥ ಹಿತ್ತೂರು ಶಿರು ಶ್ರೀಕಾಂತಣ್ಣ ನಮ್ಮ ಕುಮಾರಣ್ಣನ ಮೇಲಿನಾಗ ಜಗತ್ತಿನ್ಯಾಗ ಜೈಬೇರ್ ಹೊಡಿಸಿರ್ತಕ್ಕಂಥ ಹಿತ್ತೂರು ಶಿರು ಗ್ರಾಮದ ಹೆಸರ ಹಾಲ ಮತ್ತದವರಿಗೆ ಡೊಳ್ಳಿನ ಹಾಡಿಕೆಯವರಿಗೆ ಇದೇ ಊರಿನ ಕಲಾವಂತರು ಇಲ್ಲದಾರ ಈ ಇಂಥಲ್ಲಿ ಕಾರ್ಯಕ್ರಮ ಅಂತೇಳಿ ಎಡಿಟ್ ಮಾಡಿ ಈ ಹಿತ್ತೂರು ಶಿರು ಕೀರ್ತಿ ಮುಗುಲೆತ್ತರಕ್ಕೆ ಬೆಳೆಸ್ಯಾರ ಪುಣ್ಯಾತ್ಮರೇ.
ಏನಂದ್ರಿ? ಹಾ. ಹೌದು. ಮಾಡಿ ಹಾ.
ಅವಾಗ ಬೆಳೆಸ್ಯಾರೋಡು ಆ ಹಿತ್ತೂರು ಶಿರು ಕುಮಾರಣ್ಣನ ಮೇಳದಾಗಿದ್ದಿರ್ತಕ್ಕಂಥ ಶ್ರೀಕಾಂತ್ ಅಣ್ಣವರು ನೀವೇ ಬಂದು ನೋಡ್ರಿ ಸರ್ ಅಂತ ಹೇಳಿದ ನಮ್ಮ ಶ್ರೀಕಾಂತ್ ಅಣ್ಣವ್ರು ಹೇಳಿದ್ರವ್ರು, ನೀವು ಕರೆಯಾದ್ರೆ ನೀವು ಕೊಟ್ಟಿರ್ತಕ್ಕಂಥ ಉತ್ತರ ಅದ ಅಂದ್ರೆ ನೋಡು.
ಹೌದು. ಏನಂದ್ರಿ? ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಹಿತ್ತೂರು ಶಿರು ಶ್ರೀಕಾಂತಣ್ಣ ಬೇರೆ ಸಮಾಜದವ್ರು ಇದ್ರು ಸಹಿತ ನಮ್ಮ ಹಾಲು ಮತದಾಗ ಪುಣ್ಯಾತ್ಮರು ನಮ್ಗಿಂತ ಹೆಚ್ಚಿಗೆ ಕೆಲಸ ಮಾಡ್ತಾರ ನಾಗೋಣ.
ಹೌದು. ಹೌದು.
ಬೇಕಾದ್ರ ಅವ್ರು ನೋಡಲಿ.
ಇಲ್ಲಕಾರ.
ಇಲ್ಲಿ ದೈವ ಅಂದ್ರ ದೇವ್ರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ.
ಹೌದು.
ಮಾಸ್ತರ್ ನೀನು ತಲೆಯಾಗ ಏನಾರ ಇತ್ತಂದ್ರ ಏನ ನಾಗೋಣ, ಹಿತ್ತೂರು ಶಿರದವ್ರು ಊರನವರು ಹಿರಿಯದರ ಮಾಸ್ತರ್ಗಳು ಹಿತ್ತೂರು ಶಿರದವ್ರ ಮೇಲೆ ಮಾತಾಡಕ್ ಬಂದನ.
ಹಾ. ಏನು ತಲೆಕ? ಹಾ ಹಾ.
ಕುಮಾರನನು ಹಿತ್ತೂರು ಶಿರದವನೇ ಅದಾನ. ಏನಾರ ಕಮಿಟಿಯವ್ರ ಮ್ಯಾಗ ದೈವದರ ಮ್ಯಾಗ ನಂಬಿಕೆ ಇತ್ತಂದ್ರ ದೈವದವ್ರು ಯಾರೇ ಬಂದು ನೋಡ್ತಾರಂದ್ರ ಸುಮ್ ಕುಂದ್ರ ಅಲ್ಲಿ.
ಹೌದು. ಹಾ.
ಇಲ್ಲಪ್ಪ ಅಂತ ಕೇಳಿದ್ರ ಮೇಳನು ನಿಮ್ಮ ಊರ್ದೇ ಅದ, ಮಾತಾಡೋನು ನಿಮ್ಮ ಊರಿನ ಮೇಳ ಬಂದನ, ನೀವು ಇದೇ ಊರಿನವ್ರು ಇದ್ದೀರಿ, ನನ್ನ ಮ್ಯಾಗ ಭರವಸೆ ಇಲ್ಲ ಅಂದ್ರೆ ನೀನೇ ಬಂದು ನೋಡ್ತೀನಿ ಅಂದ್ರೆ ಬಂದು ನೋಡು.
ಹೌದು. ನೋಡ್ಬೋದು, ಅದಕ್ಕೇನಿಲ್ಲ.
ಯಾಕ ನಮ್ಮದೇನೋ ತಕರಾರಿಲ್ಲ.
ಹಾ.
ಉತ್ತಾರಿ ಇಟ್ಟದಪ್ಪ ಅಂತ ಕೇಳಿದ್ರೆ ಹಿಂಗದ ಅಂತ ಹೇಳವನ.
ಹೌದು, ಬರ್ತೀರಂದ್ರೆ ಬರ್ರಿ.
ಯಾ ಯಾರ ಕಮಿಟಿಯವ್ರು ಬಂದು ನೋಡ್ತೀರಿ? ಏ ಎಲ್ಲ ಎಲ್ಲಪ್ಪಣ ಓದಕ್ ಬರ್ತಾನ ಬಾರೋ, ಏ ಬಾಬಾ ಓದಕ್ ಬರ್ತೀನಿ ಬಾ.
ಬರ್ರಿ ಅಣ್ಣ.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ ಯಾರು ಬಂದು ನೋಡ್ತೀರಿ ನೋಡ್ಬರ್ರಿ.
ಹೌದು.
ಇಲ್ಲಿ ದೇವಿದವ್ರು ಯಾರು ಓದಕ್ ಬರ್ತಿತ್ತು ನಮ್ಮ ಯಾಕಪ್ಪ ಅಂತ ಕೇಳಿದ್ರೆ ಇನ್ನೇಗ ಸನ್ಮಾನ ಮಾಡಿ ಹೋದ. ಬಾರ ಸಾಗರ ಓದಾಕತ್ತವ.
ಬಾ ಅಣ್ಣ, ಎರಡೆರಡು ಪ್ರಶ್ನೆ ಹಾಕೋತಾರೆ, ನೀನು ಬರ್ಬೇಕು.
ಏ ಬಾರ ಸಾಗರ್ ಬಾ, ಏ ಬರ್ರಿ ಸಾಗರ.
ಕಮಿಟಿ ಬಂದೋಬಸ್ತ್ ಇರ್ಬೇಕಣ್ಣ.
ಯಾಕಪ್ಪ ಅಂತ ಕೇಳಿದ್ರೆ ಕಮಿಟಿ ಬಂದೋಬಸ್ತ್ ಇರ್ಬೇಕು. ಮುಂದಿನ ದಿನಮಾನದಾಗ ಮುಂದಿನ ಶ್ರಾವಣದಾಗ ಈ ಊರಾಗ ಐದು ಪಿಟ್ಟಿನ ಡಾಲಿನ ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಮ್ಮ ಕಮಿಟಿ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಮೇಳಿನವ್ರ ಕಾರ್ಯಕ್ರಮ ಅದ.
ಹೌದು.
ಅವಾಗೆಲ್ಲ ಹಿಂಗ ಕಾರ್ಯಕ್ರಮ ಮಾಡೋದು ನಡೆಯಲ್ಲ.
ನಡೆಯಲ್ಲ,
ಕಾರ್ಯಕ್ರಮ ಅವಾಗ ಬಹಳ ಬದ್ಧವಾಗಿರ್ಬೇಕು.
ಬಾಳ ಟೈಟ್ ಇರ್ಬೇಕು.
ಇಲ್ಲಿ ನಮ್ಮ ಕುಮಸ್ಗಿ ಪುರಾಣಿಕರು ಹೊಂಟ್ರ ಅವರೇ ಓದ್ತಾರ. ಬರ ಏ ಬರ್ರಿ ಬರ್ರಿ.
ಓದಿ ಹೇಳಿ
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ ಟೈಮ್ ಪಾಸ್ ಮಾಡೋದು ಬೇಡ.
ಹೇಳಿ ಹೇಳಿ.
ಶಿವ ಪಾರ್ವತಿಯರು ಯಾವಾಗ ಬಂದಾರಪ್ಪ ಅಂತ ಕೇಳಿದ್ರೆ ಆಕಳು ಮೈಸುತ್ತ ಹೊಡೆದುಕೊಂಡು ಹೋದಾಗ ಶಿವ ಪಾರ್ವತಿಯರು ಮುದುಕರ ವೇಷ ಧರಿಸಿ ಅವರ ಮನೆಗೆ ಬಂದರು.
ಹಾ ಹಾ. ಹಾ.
ಅವರ ಮನೆಗೆ ಬಂದ ನಾಗೋಣ ಅವಾಗ ಇವರಿಗೆ ಮಕ್ಕಳು ಇಲ್ಲಾರ್ದನ್ನು ನೋಡಿ ಮಾಣಿಕ್ಯದ ಹರಳ ಪರಮಾತ್ಮದ ಕೊಟ್ಟು ಹೋಗ್ಯಾನ ಅಂತಕ್ಕಂಥದ್ದು ನನ್ನ ಬುಕ್ನ್ಯಾಗ ಉತ್ತರ.
ಹೌದು. ಹಾ ಹಾ. ಹೌದು.
ಅದಕ್ಕೆ ಹೇಳ್ದ ಶಿವನಿಗೆ ಶಿವರಾಯ ಮಾಸ್ತರ್ ಒಂದು ಮಾತಾ, ಸುಳ್ಳ ಹೇಳಿ ಜನಕ್ಕೆ ಮಳ್ಳ ಮಾಡವನು ನಾ ಗೊಬ್ಬರವಾಡಿ ಹುಡುಗ ಆದಂತ ಕತಿ ಸಿದ್ಧಾಂತ ಮಾಡಿ ಹೇಳ್ತೀನಿ.
ಏನಂತ?
ನಿಂಬಾಳ ಗುಡದಾಗ ಹುಲಿ ಹೊಡೆದಂಗ ಗುಡುಗ.
ಹುಡುಗ.
ಬಲ್ಲಿದ ಬೀರ್ದೇವರ ದಯಾದ ಹಿತ್ತೂರು ಶಿವರ ಕುಮಾರಣ್ಣನ ಮೇಳ, ಶಿವನಿಗೆ ಶಿವರಾಯ ಮಾಸ್ತರ್ ಹೊತ್ತು ಮೇಲ್ಸಂದ ಡೊಳ್ಳಿನ ಸಂಘ.
ಹಾ ಹೌದು
ಸತ್ಯಕ್ಕಾಗಿ ಸಾಯುವುದು ಪಾಡ, ಸುಳ್ಳು ಹೇಳಿ ಬದುಕಬೇಡ ಅಂತ ಹೇಳಿ ನನ್ನ ಗುರುಗಳ ಹೆಂಗ ಸಾಹಿತ್ಯ ಮಾಡ್ಯಾರೋ ನಾಗೋಣ.
ಹೌದು
ಆ ಸತ್ಯದ ಪರವಾಗಿ ನಾವು ಹೋರಾಡ್ತೀವಿ.
ಹೌದು
ನೀವು ಕೇಳ್ತಕ್ಕಂಥ ಪ್ರಶ್ನೆ ಉತ್ತರ ಹಿಂಗ ಗಿಂಡಿ ಕಾಣಲ್ಲ ಕುಲ್ಲ.
ಹೌದು ಗಿಡ್ಡಿ ಕಡಲ.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ, ಇದೊಂದು ಬುಕ್ಕ ತೋರಿ.
ಹೌದು. ಹಾ.
ಇನ್ನು ಕಮಿಟಿ ಹಿರಿಯರ ಅಪ್ಪಣೆ ತೋಲಾರಿ.
ತಗೊಳ್ಳಾರೆ.
ಏನ್ ಮಾಡಿದ್ರು ಅವರು?
ಏನ್ ಮಾಡಿದ್ರು?
ಕಮಿಟಿ ಹಿರಿಯರ ಅಪ್ಪಣೆನೂ ತೋಲಿಲ್ಲ. ಗೊಬ್ಬರವಾಡಿ ಉಮೇಶ್ ಮಾಸ್ತರ್ಗ ಪಾಯಿಂಟ್ನ್ಯಾಗ ಪ್ರಶ್ನೆ ಮಾಡತ್ತೇಳಿ ಇಲ್ಲಿ ಯಾರು ಹೇಳಲಿಲ್ಲ ಬಿ ಹೇಳಲಿಲ್ಲ.
ಹೇಳಿಲ್ಲ.
ಯಾಕಪ್ಪ ಅಂತ ಕೇಳಿದ್ರ ದೈವ ಅಂದ್ರೆ ದೇವ್ರಿದ್ದಂಗ, ದೈವ ಅಂದ್ರ ತಾಯಿ ತಂದಿದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ.
ದೈವದ ಮಕ್ಕಳಿದ್ದಂಗ.
ಸುರುವಿನ ಸಂಧಿಗೆ ಬರ್ನ ಕಮಿಟಿಯವ್ರು ಅವ್ರ ಪಾಳದಾಗ ಹೇಳಿದ್ರು ಅವರು.
ಏನಂತ?
ಏನ್ ಕೇಳಿದ್ರು ದೇವ್ರ ಪವಾಡಗಳು ಸಿದ್ಧಾಟಿಗೆ ಕೇಳ್ರಿ, ಕೂಡಿರ್ತಕ್ಕಂಥ ದೈವರಿಗೆ ಮನಸ್ಸಿಗೆ ಮುಟ್ಟಿರ್ಬೇಕು.
ಹಂಗ ಕೇಳತ್ತ ದೈವರು ಅಂದಾರ.
ಹಂಗೆ ಕೇಳ್ರಿ, ಬರ್ತಂದ್ರ ಬರ್ತತ್ ಹೇಳ್ರಿ, ಬರ್ಲಂದ್ರ ಬರ್ಲತ್ತ ಹೇಳ್ರಿ ಅಂತ ಹೇಳಿ ಕಮಿಟಿ ಹಿರಿಯರ ಮಾರ್ಗದರ್ಶನ ಹಾಕ ಕೊಟ್ಟರ ನಗೋಣ.
ಹೇಳಿ. ಹೌದು.
ಅದಕ್ಕ ಹೇಳ್ತಾರ ಜ್ಞಾನಿಗಳೊಂದು ಮಾತ, ಮಾತ ತಂದವನು ಮಗನಲ್ಲ, ಮಾನಗೆಟ್ಟವಳ ಮಗಳಲ್ಲ.
ಏನಂತ? ಮಗಳಲ್ಲ.
ಮಾತ ತಂದವನು ಮಗನಲ್ಲ, ಮಾನಗೆಟ್ಟವಳ ಮಗಳಲ್ಲ, ಬಾಳಿಯ ದಿಂಡ ಬಾಗಿಲ ತೋಳಲ್ಲ ತೊಲೆಯಲ್ಲ.
ಹಾ
ಸತ್ಯ ಸುಂದರ ಸಭಾ ಕೆಡಿಸಿ ಮಾತಾಡವ ಮನುಷ್ಯ ಅಲ್ಲಕ್ಕ ಬರುದಿಲ್ಲ.
ಹಾ
ಯಾಕ ದೈದವ್ರು ಏನು ಹೇಳ್ತಾರ ನಾವು ಅದೇ ಕೇಳೋರು.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ದೈದವ್ರು ಬ್ಯಾಡ ಅಂದ್ರೆ ನಾವು ಬಿಡೋರು.
ಹೌದು.
ಸುಮ್ಮನೆ ಯಾವಾದ್ರ ಒಂದು ಕಣ್ಮುಚ್ಚಿಗೆ ಡಾವ್ ತೆಗೆದಕ್ಕೆ ನಾವು ಹಂಗೆ ಮಾಡ್ತೇವ್ರಿ ಹಿಂಗೆ ಮಾಡ್ತೇವ್ರಿ ಅಂತೇಳಿ ಪ್ರಶ್ನೆ ಮಾಡಿದ್ರ ದೈವದವ್ರು ಮನಸ್ಸಿಗೆ ಮುಟ್ಟಿರ್ಬೇಕು.
ಹಾ ಹಾ ಹೌದು.
ಏನ್ ಕೇಳಿದ್ರ ನಾಗೋಣ ಅಂತ ಕೇಳಿದ್ರ, ಹಾಲ ಮತದಾಗ ಹೆಡ್ಡಿಂಗ್ನ್ಯಾಗ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಏನ್ ಕೇಳ್ಯಾರ ನಾಗೋಣ ಅಂತ ಕೇಳಿದ್ರ, ರೇವಣ ಸಿದ್ಧ ಮಠಗಳ ಯಾವುದಕ್ಕಾಗಿ ಏನೇನು ಕೈಗೊಳ್ಳುವುದು ಒಂದು.
ಏನು ಕೇಳ್ಯಾರಿ? ಏನು ಕೇಳ್ಯಾರಿಪ್ಪ? ಹಾ ಹಾ ಒಂದು.
ಇನ್ನ ಒಂದೇನು ಕೇಳ್ಯಾರ ನಾಗೋಣ ಅಂತ ಕೇಳಿದ್ರ, ವೀರೇಶ್ವರನು ತನ್ನ ಯಾವ ದೃಷ್ಟಿಯಿಂದ ತಿಳಿದು ನೋಡಿದಾಗ ಯಾವ ಸಿದ್ಧರು ನನ್ನ ಶಿಷ್ಯನನ್ನು ಕೊಲ್ಲುವ ಸಲುವಾಗಿ ತಮ್ಮ ಜೊತೆಗೆ ಕರೆದುಕೊಂಡು ಹೊರಟಿದ್ದಾರೆ ಅಂತೇಳಿ ಹಿಂಗ ಹಾಲು ಮತ್ತ ಹೆಡ್ಡಿಂಗ್ನ್ಯಾಗ ಫುಲ್ ಪಾಯಿಂಟ್ನ್ಯಾಗ ಪ್ರಶ್ನೆ ಕೇಳ್ಯಾರ.
ಹಾ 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 ಹೌದು. ಹಾ ಹಾ ಹೌದು.
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ, ಹಾಲು ಮತದಾಗ ದುನಿಯಾದ ಮೂರರಿಂದ ನಾಲ್ಕು ನೂರು ತನ ಬುಕ್ಕಗಳದಾವ. ನಾ ಗೊಬ್ಬರವಾಡಿದಿಂದ ಒಂದು ಬ್ಯಾಗ್ ತಗೊಂಡು ಹಿತ್ತೂರು ಸುರಿದವ್ರ ಮೇಳಿಗೆ ಬಂದಿನಪ್ಪ ಅಂತ ಕೇಳಿದ್ರ, ಎಲ್ಲಾ ಬುಕ್ಕ ತಗೊಂಡು ಬರ್ಬೇಕಂದ್ರ ಆಗಲ್ಲ.
ಅದಾವ. ಹಾ ಹಾ ಆಗಲ್ಲ.
ನೀನು ಮನೆ ಮುಂದೆ ಗಾಡಿ ಬಂದು ಮಾಸ್ತರ ಎಲ್ಲಾ ಬುಕ್ಕ ಹೈಕೋರ್ಟ್ ಬಂದಿರ್ತಿ, ಇಟ್ಟ ಹಾರಾಡ್ಬೇಡ.
ಹೌದು.
ಹಂಗ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಕೆಪಾಸಿಟಿ ನೋಡೋದಿತ್ತಂದ್ರ ಏನ್ ಹಾಲು ಮತ್ತ ಅಂತೀವೋ, ಏನ್ ಹದಿನೆಂಟರದಾಗ ಅಂತೀವೋ, ಏನ್ ಜನರಲ್ ಹಾಲು ಮತ್ತ ಅಂತೀವೋ, ನಾವ್ ಇಂಥದ್ರಾಗೆ ನಡೆಸ್ತೀವಿ, ಹಿಂಗೆ ಡಾಲ್ ಇಡ್ತೀವಿ, ಹಿಂಗೆ ಕಡೆ ಇಡ್ತೀವಿ ಅಂತ ಹೇಳಿ ನೀನು ಊರಿಗೆ ಕರ್ಸ್ಕೊತಂದ್ರ ಕರ್ಸ್ಕೊ, ಅಡ್ವಾನ್ಸ್ ನಮಗ ರೂಲ್ಸ್ ಕೊಡು.
ಹಾ ಹಾ ಹೇಳಿ. ಹೌದು.
ಅವಾಗ ನಿನ್ನ ಮುಂದೆ ನಾ ಸೋತಿದ್ದು ಗೆದ್ದಿದ್ದು ಅವಾಗ ಡಿಕ್ಲೇರ್ ಗೊತ್ತಾಗ್ತದ.
ಹೌದು.
ಯಾಕ ನಾ ಬೈಲೂರಿನಿಂದ ಈ ಊರಿಗೆ ಬರೋ ಮಾಸ್ತರ ಎಲ್ಲ ನಾಲ್ಕುನೂರು ಬುಕ್ಕ ತಗೊಂಡ್ ಬರ್ಬೇಕಂದ್ರ ಆತೇನ್ರಿ?
ಹಾ ಏನಿಲ್ಲ.
ನಾಲ್ಕುನೂರು ಬುಕ್ಕ ತಗೊಂಡ್ ಬರ್ಬೇಕಂದ್ರ ನಾಲ್ಕು ಚೀಲ ನನ್ನ ಹೆಗಲ ಮ್ಯಾಗ ಹೆಂಗ್ ಇಟ್ಕೊಂಡ್ ಬರ್ಲಿ?
ಹಾ
ಯಾಕ ಸಿದ್ಧಾಟಿಗಾಗ ನಡೆಸ್ತಾರ ಹೇಳಿ ಇಲ್ಲ ದೈವದವ್ರ ಮಾತು ಕೇಳಿನ, ಇಲ್ಲ ದೈವ ಅಂದ್ರೆ ದೇವ್ರ ಇದ್ದಂಗ, ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ.
ಹೇಳಿ. ಹೌದು
ನಾರೇ ಹುಡುಕಾಡಗತ್ತೀನಿ, ಇನ್ನ ನನಗೆ ಬುಕ್ನ್ಯಾಗ ಸಿಕ್ಕಿಲ್ಲ. ನಾವು ತಂದಿರ್ತಕ್ಕಂಥ ಬುಕ್ನ್ಯಾಗ ನಾಗೋಣ.
ಹೌದು.
ಇಲ್ಲಿ ಕಮಿಟಿಯವ್ರಿಗೆ ಏನು ಕೇಳೋದಪ್ಪ ಅಂತ ಕೇಳಿದ್ರ ಅವ್ರು ಕೇಳ್ಯಾರತ್ತೆ, ನಾ ಕೇಳಲ್ಲ.
ಹಾ
ಇಲ್ಲಿ ಕಮಿಟಿಯವ್ರಿಗೆ ಏನು ಕೇಳೋದು ನಾಗೋಣ ಅಂತ ಕೇಳಿದ್ರ, ಹಿತ್ತಲ ಶಿರೂರು ಮೇಳದಾಗ ಬಂದಿರ್ತಕ್ಕಂಥ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ಗ, ಹಿತ್ತಲ ಶಿರೂರು ಮೇಳದಾಗ ಬಂದಿರ್ತಕ್ಕಂಥ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ಗ ಅಳಿಗಾಡಿಸ್ಬೇಕಂತ ಹೇಳಿ ಪಾಯಿಂಟ್ ಟು ಪಾಯಿಂಟ್ ಟು ದೀಡು ಪಂಡಿತರು ಪ್ರಶ್ನೆ ಕೇಳ್ಯಾರ.
ಏನ್ರಿ? ಹಾ ಹಾ ಹೇಳಿ. ಹಾ
ಅದಕ್ಕೆ ನನ್ನ ಬಳಿ ಬುಕ್ಕಾಗಳು ಇಲ್ಲ.
ಹೌದು.
ಅದಕ್ಕೆ ನೀವೇನಾರ ನಮ್ ಕೆಪಾಸಿಟಿ ನೋಡೋದಿತ್ತಪ್ಪ ಅಂದ್ರೆ ಮುಂದಿನ ದಿನಮಾನದಾಗ ಅಡ್ವಾನ್ಸ್ ರೂಲ್ಸ್ ಕೊಡ್ರಿ, ಹಿಂಗೆ ನಡೆಸ್ತೈತೆ ಹೇಳ್ರಿ, ಅವಾಗ ನಮ್ಮ ಕೆಪಾಸಿಟಿ ಗೊತ್ತಾಗ್ತದ.
ರೂಲ್ಸ್ ಕೊಡ್ರಿ. ಹೌದು ಹೌದು.
ಆದ್ರೆ ನೀ ನನಗೆ ಕೇಳಿ ನೋಡು ಮಾಸ್ತರ, ಬರೇ ಪ್ರಶ್ನೆ ಮಾಡೋದ್ರಾಗ ದೊಡ್ಡ ಸ್ಥಾನಕ್ಕೆ ಇಲ್ಲ.
ಹಾ ಇಲ್ಲ.
ಇಲ್ಲ ದೈದವ್ರ ಉಮೇಶ್ ಮಾಸ್ತರ್ ನೀನು ಬಿಡಬೇಡ, ಅವ ಹೆಂಗ ಕೇಳ ನೋಡು, ಹಂಗೆ ಕೇಳೋ ಅಫ್ಜಲ್ಪುರದವ್ರ ಶಾಣೆತನ ಎಟ್ಟದ ಗೊತ್ತಾತೈತೆ.
ಹಾ
ದೈದವ್ರ ಕೇಳಂದ್ರೆ ಕೇಳ್ತಾನ, ಇಲ್ಲಾಂದ್ರೆ ಬ್ಯಾಡ ಅಂದ್ರೆ ಬಿಡ್ತೀನಿ.
ಹೊಡಿ ಚಪ್ಪಾಳೆ ಹೊಡಿ.
ಯಾಕ್ರಿ ಕಾಕ?
ಹೌದಾ?
Full point to full point ಕೇಳೋಣ.
ಹಾ
ಇಲ್ಲಿ ಕಮಿಟಿಯವ್ರ ರೂಲ್ಸ್ ಅಂದ್ರೆ ಕೇಳಬಾರ್ದಾಗಿತ್ತು ನಾಗೋಣ.
ಹೌದು.
ಬರೇ ಪ್ರಶ್ನೆ ಮಾಡೋದ್ರಾಗ ಶಾಣೆತನ ಅಲ್ಲ, ನೀವು ಗೊತ್ತಾತ ನೀನು ಹೊಡಿ ಒಂಬತ್ತು ಶಾಣೆತನ ಎಷ್ಟದ ಅಂತೇಳಿ.
ಅಲ್ಲ. ಹೌದಾ?
ನಮ್ಮದ ಹಾಲು ಮತ್ತ ಹೆಡ್ಡಿಂಗ್ನ್ಯಾಗ ಪ್ರಶ್ನೆ ಹೆಂಗ ನಾಗೋಣ ಅಂತ ಕೇಳಿದ್ರ, ಮುಂದಿನ ಸಂಧಿಗೆ ಬಂದು ನೀವು ಮಾಡಿರ್ತಕ್ಕಂತ ಪ್ರಶ್ನೆಗೆ ನಾ ಹಂಗ ಯಾಕೆ ಮಾಡಿರಿ, ಹಿಂಗ ಯಾಕೆ ಮಾಡಿರಿ ಅಂತ ಏನು ಒಂದಿಲ್ಲ.
ಹೆಂಗ್ರಿ? ಏನು ಅನ್ನಲ್ಲ ನಾವು.
ಬರೇ ನನ್ನ ಬಲ್ಲಿ ಬುಕ್ಕ ತಂದಿಲ್ಲ, ಬುಕ್ಕ ನೀವು ನೋಡೋದಿತ್ತಪ್ಪ ಅಂದ್ರೆ ಮುಂದಿನ ದಿನಮಾನದಾಗ ಹಿಂಗ್ ರೂಲ್ಸ್ ಕೊಟ್ಟು ನಮಗ್ ಕರೀರತ್ತೆ ಹೇಳಿ ನೋಡು.
ಹೌದು.
ನಾ ಮಾಡಿರ್ತಕ್ಕಂತ ಪ್ರಶ್ನೆಗೆ ಮುಂದಿನ ಸಂಧಿಗೆ ಹಂಗ ಹಿಂಗತೆ ಹೆಸರಿಡಲಿಲ್ಲ.
ಇದ್ರೆ ಅದ ಅನ್ಬೇಕು, ಇರ್ಕಂದ್ರ.
ಇದ್ರ ಅದಾತ ಅನ್ಬೇಕು, ಇರ್ಲಿಕ್ಕಪ್ಪ ಅಂದ್ರೆ ಗೊಬ್ಬರವಾಡಿ ಮಾಮ ಕೇಳಿದ್ರೆ ನನಗೆ ಬರ್ಲತ್ತ ಹೇಳ್ಬೇಕು.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ ಸರ್ಜೋಡಿ ಕಲಾವಂತರಿಗೆ ಹಾಲ ಮತ್ತೆ ಹೆಡ್ಡಿಂಗಿನಾಗ ಹೆಂಗ್ ಪ್ರಶ್ನೆ ಪತ್ತೆ ಕೇಳಿದ್ರ, ಆಗ ಯಾವ ಕುರಿಗಳ ಆಗ ಯಾವ ಕುರಿಗಳ ಯಾವ ವಾಸನೆ ಇಟ್ಟು ಊರನ್ನೆಲ್ಲ ಆವರಿಸಿಕೊಂಡಿತ್ತು.
ಹೆಂಗ? ಹಾ ಇಟ್ಟು. ಹೌದು
ಇದು ಒಂದು ಹಾಲು ಮತ್ತದಾಗ ಒಂದು ಪ್ರಶ್ನೆ.
ಹೌದು.
ಇನ್ನ ಇನ್ನೊಂದು ಹಾಲು ಮತ್ತದಾಗ ಹೆಂಗ ನಾಗೋಣ ಅಂತ ಕೇಳಿದ್ರ, ಯಾವಪ್ಪನು ಕೋಪದಲ್ಲಿ ಎಲ್ಲಿ ಒಂದು ಒದ್ದಿದ್ದರಿಂದ ತಾನೇ ಅವನಿಗೆ ಆ ಶಿಕ್ಷೆ ಆಗಿತ್ತು.
ಹೆಂಗ? ಹಾ ಹೌದು ಹೌದು.
ಯಾವುದು ನಡಿಬೇಕು ಅದೇ ನಡಿಬೇಕಂತ ಹಾಲು ಮತ್ತ ಹೆಡ್ಡಿಂಗ್ನಾಗ ಹಿಂಗ ಪ್ರಶ್ನೆ ತಗೋರಿ.
ಹಾ ಹಾ
ಇಲ್ಲಿ ಕುಮಸಿಗೆ ಪುರಾಣಿಕರು ಬಂದಾರ, ತಗೊಂಡು ಅವ್ರ ಉತ್ತರ ಕಿತ್ತರನ ಆತ್ಮವಿಶ್ವಾಸ ಅದ.
ಹೌದು.
ಯಾಕ ನಾ ಸುರ್ವಿಗೆ ಬಂದು ಪಾಯಿಂಟ್ನು ಅಲ್ಲಿಲ್ಲ, ಬುಕ್ನು ಅಲ್ಲಿಲ್ಲ.
ಹಾ ಹೌದು.
ಬುಕ್ ಅಂದೋರ್ನು ನೀವೇ, ಪಾಯಿಂಟ್ ಅಂದೋರ್ನು ನೀವೇ ನೋಡ ನಾಗೋಣ.
ಬಕ್ಕ. ಹೌದು.
ನೀವ್ ಯಾವಾಗ ಪಾಯಿಂಟ್ ಅಂದಿರ್ ನೋಡು, ನಿಮ್ ಶಾಣೆತನ ಇತ್ತಂದ್ರ ಪಾಯಿಂಟ್ನ್ಯಾಗ ತಂದು ತೋರ್ಸ್ರಿ.
ಹಾ ಹೌದು.
ಕರೆ ಅಫ್ಜಲ್ಪುರ್ ಸಿದ್ದು ಮಾಸ್ತರ್ ನಡೆದಂತೆ ನುಡಿತನತಿ ಸಬದಾ ಕೈ ಎತ್ತಿ ಹೇಳ್ತೀನಿ.
ಹೌದು.
ಮಾತಾಡೋದು ಸುಲಭದ, ಮಾತಾಡ್ದಂಗ ನಡೆಯೋದು ಬಹಳ ಕಠಿಣ ಅದ.
ಹೌದು. ಬಹಳ ಕಠಿಣ ಐತಿ.
ಹೇಳಿದ್ರ ಒಂದ್ ಮಾತ.
ಏನಂತ?
ಉಮೇಶ್ ಮಾಸ್ತರ್, ನೀ ಮಾತಿನಾಗ ಶಾಣೆ ಇದ್ದಪ್ಪ ಅಂತ ಕೇಳಿದ್ರ, ಮುದ್ದಾಯಿ ಮುದ್ದುಗೊಂಡಾಗ ಆದಿಗೊಂಡು ಹುಟ್ಟದ, ಆದಿಗೊಂಡಾಗ ಆರು ಮಂದಿ ಮಕ್ಕಳು, ಕಡಿ ಹುಟ್ಟ ಶಿವ ಪದ್ಮಗೊಂಡು ಹುಟ್ಟದ.
ಹಾ. ಹೌದು. ಹೌದು ಹೌದು.
ಶಿವ ಪದ್ಮಗೊಂಡ ಅಡವ್ಯಾಗ ಲಗ್ನ ಮಾಡ್ಕೊಂಡ ಅಲ್ಲಿ ಇಪ್ಪತ್ತೊಂದು ಗಂಡ ಇಪ್ಪತ್ತೊಂದು ಹೆಣ್ಣು ಹಡದ.
ಹೌದು.
ಊರಾಗ ಲಗ್ನ ಮಾಡ್ಕೊಂಡ ಅಲ್ಲಿ ಇಪ್ಪತ್ತೊಂದು ಗಂಡ ಅಲ್ಲಿ ಇಪ್ಪತ್ತೊಂದು ಹೆಣ್ಣು ಹಡದ.
ಹೌದು.
ನಿಮ್ಮ ಮಠ ಮನೆದಾಗ ಎಂಬತ್ನಾಲ್ಕು ಸಿದ್ಧರ ಹೆಸರು ನಾ ಹೇಳ್ತೀನಿ.
ಹಾ.
ನೀ ಯಾಕಪ್ಪ ಅಂತ ಕೇಳಿದ್ರ ಇವತ್ತು ಅಮೋಘ ಸಿದ್ಧನ ವಂಶಾವಳಿದವ್ರ ಹೆಸರು ನೀ ಹೇಳ್ಬೇಕು. ಆಟ ಮಾತಿನಾಗ ಶಾಣೆ ಇದ್ಯಪ್ಪ ಅಂತ ಕೇಳಿದ್ರ ಮಾಸ್ತರ್ ಅವ್ರ ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ಬರೇ ಹೇಳೋದಲ್ಲ, ಇವತ್ತು ನೀವು ಹೆಂಗ ಕೇಳಿರ್ ನೋಡು.
ಹಾ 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 ಹಾ. ಹಾ. ಹೌದು. ಹಾ.
ಸಿದ್ಧರು ಎಂಬತ್ನಾಲ್ಕು ಮಂದಿ ಹೆಸರು ನೀ ಹೇಳ್ತೀರ ನಾಗವಣ್ಣ ಸಿದ್ಧವಣ್ಣ, ಎಂಬತ್ನಾಲ್ಕು ಮಂದಿ ಹೆಸರು ನೀ ಹೇಳಪ್ಲೆ ಇತ್ತಪ್ಪ ಅಂತ ಕೇಳಿದ್ರ ಎಂಬತ್ನಾಲ್ಕು ಮಂದಿ ಅದ್ರಾಗ ನಲವತ್ತೆರಡು ಮಂದಿ ಗಂಡ, ನಲವತ್ತೆರಡು ಮಂದಿ ಹೆಣ್ಣು.
ಹೌದು. ಹೆಣ್ಣು.
ಇಂತಲೇ ಈ ಸದ್ ಕೆಟ್ಟ ಕಲಿಯುಗದಾಗ ಗುಡಿ ಕಟ್ಕೊಂಡು ಕೂತಾರ ಅಂತೇಳಿ ಪ್ರೂಫ್ ಮಾಡುವಾಗ ಇವತ್ತು ಅಫ್ಜಲ್ಪುರ್ ಸಿದ್ದು ಸೋತ, ಅಫ್ಜಲ್ಪುರ್ ಸಿದ್ದು ಗೆದ್ದಂಗ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಸೋತಂಗ ಅಂತ ಹೇಳ್ತೀನಿ ನಾನು.
ಹಾ ಹಾ. ಹೌದು ಹೌದು.
ಸುಮ್ಮ ನಿಮ್ಮ ಬಳಿ ಒಂದು ವಿದ್ಯೆ ಕಲ್ತಿರ್ತೀರಿ, ಬರೀ ಅದೇ ಬಗ್ಗೆ ನಾ ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತ ಹೇಳೋದಲ್ಲಪ್ಪ.
ಹೌದು.
ಇರ್ಲಿ, ಬಾಳೆನ ಮತ್ತೆ ಹೇಳಾರ್ದೆ ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿ ಪದ ಕೊಟ್ಬಿಡೋಣ.
ಹಾ. ಆರ್ಯ.